ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಲೋ ಬಜೆಟಲ್ಲಿ ಯಾರಾದರೂ ಒಂದು omni ನೋಡ್ತಿದ್ರೆ ನೋಡಿ, LPG ಇರೋಂಥ ಗಾಡಿ, ಇನ್ಸೂರೆನ್ಸ್ ಫ್ರೆಶ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋದಲ್ಲೇ ಮುಂದೆ ಆಗಿರ್ತೀವಿ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಂತೇಳಿ ವೀಡಿಯೋದಲ್ಲೇ ಮುಂದೆ ಸಿಗುತ್ತೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೋಗ್ಬಿಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಯಾರಾದರೂ ಒಂದು ಲೋ ಬಜೆಟಲ್ಲಿ omni ಹುಡುಕ್ತಿದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಮತ್ತು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಬರ್ತಿರುತ್ತೆ, ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್.
ಹೇಳಿ ಸರ್.
ಓಕೆ, ಯಾವುದದು omni ಮಾಡಲು?
ಇದು omni 2007.
ಹಾಂ.
2007.
Okay, owner?
Owner 5 ಆಗಿದ್ದಾರೆ ಸರ್ ಅದು.
5, ತೊಗೊಳೋರು 6.
ಹ್ಞೂ.
ಓಕೆ, ಮೀಟ್ರ್ ಏನೋ ರನ್ನಿಂಗ್ ಇದೆಯಾ ಸರ್ ಕಿಲೋಮೀಟ್ರದ್ದು?
ಹ್ಞೂ, ಮೀಟ್ರ್ ರನ್ನಿಂಗ್ ಇದೆ ಸರ್.
ಎಷ್ಟು ಓಡಿದೆ ಗಾಡಿ?
88,000 ಹೊಡಿ ಸರ್.
88,000 ಅಷ್ಟೇನಾ?
ಹೌದು.
ಮೀಟ್ರ್ ಏನು ಟ್ಯಾಂಪರಿಂಗ್ ಆಗಿದೆಯಾ?
ಇಲ್ಲ ಇಲ್ಲ, ರನ್ನಿಂಗ್ ಇದೆ ಸರ್, ಮೀಟ್ರ್ ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್.
ಹಾಂ, ಅಂದರೆ ಈಗ ಪ್ರೆಸೆಂಟ್ ರನ್ನಿಂಗ್ ಇದೆ, ಅದಕ್ಕೂ ಮುಂಚೆ ಏನಾನ ಟ್ಯಾಂಪರಿಂಗ್ ಆಗಿರ್ಬೋದು.
ಏನಪ್ಪ ಗೊತ್ತಿಲ್ಲ, ಒಟ್ಟು ರನ್ನಿಂಗ್ ಇದೆ ಮೀಟ್ರ್. ನಾನು ತಂದು ಬಂದಲ್ಲ, ತಗೊಂಬಂದಲ್ಲೇ 6-7 ತಿಂಗಳಾಯ್ತಲ್ಲ, ರನ್ನಿಂಗ್ ಇದೆ.
ಹಾಂ ಹಾಂ ಹಾಂ. ಓಕೆ ಸರ್, ಈಗ ಗಾಡಿ ಎಷ್ಟು ಸೀಟ್ರದ್ದು ಅದು?
4+1 ಸರ್ ಅದು.
4+1, 5 ಸೀಟ್ರ್ ಗಾಡಿ.
5 ಸೀಟರ್ ಗಾಡಿ.
ಓಕೆ, ಇದು ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಒಂದು 20-30 ಪೀಸ ಬಟನ್ ಇದೆ ಸರ್.
20-30% ಇದಾವಾ?
ಅಷ್ಟೇ ಅಷ್ಟೇ ಸರ್, 30% ಇದೆ.
ಹಾಂ ಹಾಂ ಹಾಂ, ಸರಿ ಸರಿ. ಸ್ಟೆಪ್ನಿ ಇದೆಯಾ ಗಾಡೀಲಿ?
ಸ್ಟಪ್ನಿ ಇದೆ ಸರ್.
ಓಕೆ, LPG ಇದೆಯಾ?
ಹ್ಞೂ ಸರ್, ಟ್ಯಾಂಕ್ ಅಪ್ರಲ್ ಇದೆ ಅದು, ಇದ್ರದ್ದು ಶೋರೂಮಿಂದಾನೆ.
ಶೋರೂಮಿಂದ ಅಂದರೆ RC ಕಾರ್ಡಲ್ಲೂ ಎಂಟ್ರಿ ಇದೆ ಹಂಗಾರೆ?
ಎಂಟ್ರಿ ಇದೆ ಸರ್.
ಓಕೆ ಓಕೆ, ಈಗ ಪ್ರೆಸೆಂಟ್ ಎರಡರಲ್ಲೂ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಪೆಟ್ರೋಲು ರನ್ನಿಂಗ್ ಇದೆ, ಇದು ಗ್ಯಾಸಲ್ಲೂ ರನ್ನಿಂಗ್ ಇದೆ.
ಹಾಂ ಹಾಂ.
ಹ್ಞೂ.
Okay, FC insurance?
ಮಳೆ FC 27 11ನೇ ತಿಂಗಳಿದೆ ಸರ್.
27.
11ನೇ ತಿಂಗಳು.
ಓಕೆ, ಇನ್ಸೂರೆನ್ಸು?
ಫ್ರೆಶ್ ಇದೆ ಸರ್.
ಫ್ರೆಶ್ಶು?
ಹ್ಞೂ, ಫ್ರೆಶ್, ನೆನ್ನೆ ಹಾಕ್ಸಿದ್ದು ಅದು.
ಹಾಂ ಹಾಂ ಓಕೆ, ಇಂಜಿನ್ ಯಾವ್ದು sir?
Engine MP5 engine sir ಅದು.
MP5 ಇಂಜಿನಾ?
ಹ್ಞೂ ಸರ್.
ಓಕೆ, ಎಲ್ಲ ಕಂಡೀಷನ್ ಹೆಂಗಿದೆ ಗಾಡಿದು?
ಮೆಕ್ಯಾನಿಸಮ್ ಕಂಡೀಷನ್ ಇದೆ ಸರ್ ಫುಲ್.
ಏನು ಪ್ರಾಬ್ಲಮ್ ಇಲ್ಲ?
ಏನೇನು ಒರಿಜಿನಲ್ ಪಾಯಿಂಟಲ್ಲಿದೆ, ಪಾಯಿಂಟ್ ಡಲ್ ಆಗಿದೆ ಸರ್.
ಹಾಂ, ಅಂದರೆ ಶೋರೂಮ್ ಪೇಂಟ್ ಇದೆ, ಸ್ವಲ್ಪ ಡಿಮ್ ಆಗಿದೆ.
ಡಿಮ್ ಆಗಿದೆ, ಇಲ್ಲ ಅಂದ್ರೆ ಒಂದು 40% 60% ಡಲ್ ಆಗಿದೆ, 40% ಇದೆ ರನ್ನಿಂಗ್.
ಹ್ಞೂ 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 ಓಕೆ, ಇನ್ನೇನಾದರೂ ಕೆಲಸ ಇದೆಯಾ ಗಾಡಿದು, ಏನಾದರೂ ಟಿಂಕರಿಂಗು?
ಟಿಂಕರಿಂದ ಏನಿಲ್ಲ ಸರ್, ಟಿಂಕರಿಂದ ಏನಿಲ್ಲ, ಟೈರಿಂದ ಸ್ವಲ್ಪ.
ಹಾಂ ಹಾಂ, ಅಂದರೆ ತೊಗೊಳೋರಿಗೆ ಸದ್ಯಕ್ಕೆ ನಡೀತದೆ, ಆಮೇಲೆ ಬೇಕಾದ್ರೆ ಹಾಕ್ಸ್ಕೊಬೋದು ಅದು.
ಹಾಕಿಸ್ಕೊ. ಮತ್ತು ಹೊಸ ಬ್ಯಾಟ್ರಿ, ಗ್ಯಾರಂಟಿ ಕಾರ್ಡು ಇದೆ ಅದ್ರದ್ದು.
ಹ್ಞೂ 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 ಓಕೆ, ಒಳಗಡೆ ಎಲ್ಲ ನೀಟಾಗಿದೆಯಲ್ಲ?
ಒಳಗೆ ನೀಟಿದೆ ಸೀಟು, ಮತ್ತು ಕುಷನ್ ಮಾಡ್ಸಿರೋದು ಸರ್ ಅದು, ಇದ್ರದ್ದು ಶೋರೂಮಿಂದೆಲ್ಲ ಸೀಟ್ ಅದು.
ಹಾಂ.
ಕುಷನ್ ಮಾಡ್ಸಿರೋದು ಬೇರೆ.
ಓಕೆ ಓಕೆ, ಇನ್ನೇನಾದರೂ Extra fittings?
ಸೀಟು ಓಕೆ ಇದು. Extra fitting ಏನಿಲ್ಲ ಸರ್, ಅದೇ ಟೈಪ್ ರಿಗಾರ್ಡ್ ಒಂದಿದೆ, ಅದು ಸಾದಾ, ಅದು ಗಾಡಿದು ಏನು ಬರ್ತದೆ ಇರೋದು.
ಹಾಂ ಹಾಂ ಹಾಂ
ಅದ್ರ ಗಾಡಿ ಇದೆಯಲ್ಲ ಜುನಿಯನ್ ಇದೆ ಸರ್, ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಹಾಂ
ಹ್ಞೂ, ಗಾಡಿ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ, ಅಂದರೆ ತೊಗೊಳೋರು ಆರಾಮಾಗೆ ಗ್ಯಾಸ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹ್ಞೂ ಸರ್, ಹೌದು ಹೌದು ಸರ್.
ಓಕೆ ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್?
ಗಾಡಿ ಭದ್ರಾವತಿಯಲ್ಲಿ.
ಭದ್ರಾವತಿ. ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟು?
1.15 ಕೊಡ್ತೀನಿ ಸರ್.
1,15,000.
ಹೌದು ಸರ್.
ಅದೇ ಫೈನಲ್ಲ, ನೆಗೋಷಿಯಬಲ್ ಆಗುತ್ತೆ ಸರ್?
ಇಲ್ಲ ಇಲ್ಲ, ಫೈನಲ್ ಸರ್, ಅದು ಫೈನಲ್.
ಅದೇ ಫೈನಲ್.
ಯಾಕಂದರೆ ಹೇಳೋದು ಒಂದು ಕಡೆ, ಅವ್ರಿಗೆ ಒಂದು ಕೇಳ್ಕೊಂಡು ಅವ್ರು ಬೇಜಾರಾಗೋದು.
ಓಕೆ ಓಕೆ, ಹಂಗೆ ಡೆಡ್ ಎಂಡ್ ಒಂದು ಫೈನಲ್ ಹೇಳ್ಬಿಟ್ರೆ ಡಿಸ್ಕಷನ್ ಇರಲ್ಲ.
ಒಂದೇ. ಹೌದು ಹೌದು, ಯಾಕಂದರೆ ಮತ್ತೆ ಅವರು ಅಲ್ಲಿಂದ ದೂರದಿಂದ ಎಲ್ಲೆಲ್ಲಿಂದ ಬರ್ತಾರೆ ಪಾಪ ನಿಮ್ಮಲ್ಲಿ.
ಹೌದು ಹೌದು.
ಅವ್ರಿಗೆ ಮತ್ತೆ ಇಲ್ಲಿಂದ ಬಂದು ಆಸೆ ಮೇಲೆ ಇರ್ತದೆ ಅವರು. ಫೈನಲ್ ಅಂದರೆ ಏನಾರು ಒಂದು ಮಾತಾಡೋದು.
ಹ್ಞೂ ಹ್ಞೂ ಓಕೆ, ನೀವು ಕರೆಕ್ಟ್ ರೇಟೇ ಹೇಳಿದ್ರೆ ಹೇಳಿ ಸರ್, ಏನು ತೊಂದರೆ ಇಲ್ಲ.
1.15 ಹೇಳಿದ್ದೀನಿ. ಮತ್ತು ಗಾಡಿ ಬಗ್ಗೆ, ಮೆಕ್ಯಾನಿಕ್ಸಮ್ ಬಗ್ಗೆ ಅವ್ರು ಏನಾರ ಬಂದು ಕೈ ತೋರಿಸಿದ್ರು ನಾನು ಮಾಡಿಸ್ಕೊಡ್ತೀನಿ ಸರ್.
ಹಾಂ. ಓಕೆ, ಅಕಸ್ಮಾತ್ ಏನೇ ಇದ್ದರೂ ಇಂಥದ್ದು ಮಾಡಿಸ್ಕೊಡ್ರಿ ಅಂದರೆ ಮಾಡಿಸ್ಕೊಡ್ತೀರಾ?
ಹ್ಞೂ, ಮಾಡಿಸ್ಕೊಡ್ತೀನಿ. ಮೆಕ್ಯಾನಿಕ್ಸಮ್ ಮಾತ್ರ ಅಷ್ಟು ನೀಟ್ನೆಸ್ ಇದೆ, ಮೆಕ್ಯಾನಿಸಮ್ ಏನು ಮಾತಾಡೋಂಗಿಲ್ಲ ಸರ್.
ಹ್ಞೂ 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 ಹ್ಞೂ
ಫ್ಯಾಮಿಲಿ ಗಾಡಿ ಇಟ್ಕೊಂಡಿದ್ದು, ಮೆಕ್ಯಾನಿಸಮ್ ಏನು ಹೊರಗಡೆ ಏನು ಜಾಸ್ತಿ ಅಡ್ಡಾಡಿಲ್ಲ ಅದು.
ಹಾಂ. ಓಕೆ ಓಕೆ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಹ್ಞೂ ಸರ್, ಇದೆ ಇದೆ.